100 ಕೋಟಿ ರೂಪಾಯಿಗಳನ್ನು ನುಂಗಿರುತ್ತಿರುವ ಬಿಜೆಪಿ ಮುನಿರತ್ನಮ್ಮಗೆ ಸಪೋರ್ಟ್ ಮಾಡಿರ್ತಕ್ಕಂಥ ಆರ್ ಅಶೋಕ್ಗೆ, ಮುನಿರತ್ನಮ್ಮಗೆ ಸಪೋರ್ಟ್ ಮಾಡಿರ್ತಕ್ಕಂಥ ವಿಜಯೇಂದ್ರಗೆ.
ಎಲ್ಲ ತಾಲೂಕು ಕೇಂದ್ರಗಳಲ್ಲೂ ಕೂಡ ಅವರನ್ನ ಪಕ್ಷದಿಂದ ವಜಾ ಮಾಡಬೇಕು. ಅವರು ಚೆಲುವರಾಜ್ ಅನ್ನುವ ಒಬ್ಬ ಗುತ್ತಿಗೆದಾರನಿಗೆ ಪರ್ಸೆಂಟೇಜ್ಗೆ ಧಮಕಿ ಹಾಕಿರುವ ವಿಚಾರದಲ್ಲಿ ಏನು ಸರ್ಕಾರ ಈಗಾಗಲೇ ಬಂಧಿಸಿದೆ, ಅವರನ್ನ ಶಾಸಕ ಸ್ಥಾನದಿಂದ ವಜಾ ಮಾಡಲಿಕ್ಕೆ ಸ್ಪೀಕರ್ಗೆ ತಿಳಿಯಬೇಕು. ಬಿಜೆಪಿ ಪಕ್ಷ ಏನು ಈ ಭ್ರಷ್ಟ ಮುನಿರತ್ನಂ ಅವರನ್ನ ಸಮರ್ಸ್ಕೊಳ್ತಾ ಇದೆ, ಅದು ಸಿಟಿ ರವಿ ಆಗ್ಬೋದು, ಅಶೋಕ ಆಗ್ಬೋದು, ಚಲವಾದಿ ನಾರಾಯಣ ಸ್ವಾಮಿ ಆಗ್ಬೋದು, ಶೋಭಾ ಕರಂದ್ಲಾಜೆ ಆಗ್ಬೋದು, ವಿಜಯೇಂದ್ರ ಆಗ್ಬೋದು, ಇವರೆಲ್ಲರೂ ಕೂಡ ಪರ್ಸೆಂಟೇಜ್ ಪರವಾಗಿದ್ದಾರೆ, ಭ್ರಷ್ಟ ಮುನಿರತ್ನ ಪರವಾಗಿ.
ಜೈ ಬಲೋ ರಾಹುಲ್ ಗಾಂಧಿ ಕೆ, ಜೈ ಬಲೋ ಸಿದ್ದರಾಮಣ್ಣ ಕೆ, ಜೈ ಬಲೋ ಡಿ.ಕೆ. ಶಿವಕುಮಾರ್ ಕೆ, ಜೈ ಬಲೋ ಪರಮೇಶ್ವರ್ ಜಿ ಕೆ, ಜೈ ಬಲೋ ಬೈ ಸುರೇಶ್ ಕೆ, ಜೈ ಬಲೋ ಕಾಂಗ್ರೆಸ್ ಪಾರ್ಟಿ ಕೆ. ಏ ಧಿಕ್ಕಾರ, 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 ಧಿಕ್ಕಾರ. ಏ ವಜಾ ಮಾಡಿ, ವಜಾ ಮಾಡಿ, ಏ ವಜಾ ಮಾಡಿ, ವಜಾ ಮಾಡಿ, ಗಡಿಪಾರು ಮಾಡಿ, ಗಡಿಪಾರು ಮಾಡಿ, ಗಡಿಪಾರು ಮಾಡಿ, ಗಡಿಪಾರು ಮಾಡಿ. ಕಾಮುಕ ಮುನಿರತ್ನಂಗೆ, 420 ಮುನಿರತ್ನಂಗೆ, ಬಿಬಿಎಂಪಿ ಲೂಟಿಕೋರ ಮುನಿರತ್ನಂಗೆ, ವೋಟರ್ ಐಡಿ ಪ್ಯಾಡ್ ಮುನಿರತ್ನಂಗೆ, ಕೆರೆಗಳನ್ನು ಲೇಔಟ್ ನುಂಗಿರುವ ಮುನಿರತ್ನಂಗೆ, ಇವರ ಸಮರ್ಥಿಸಿಕೊಳ್ತಾ ಇರ್ತಕ್ಕಂಥ ಬಿಜೆಪಿ ಅಶೋಕ್ ಅವರಿಗೆ, ಸಿಟಿ ರವಿ ಅವರಿಗೆ, ಅಶ್ವಥ್ ನಾರಾಯಣ ಅವರಿಗೆ, ಬಿಜೆಪಿ ಪಕ್ಷಕ್ಕೆ, ಚಲವಾದಿ ಚಡ್ಡಿ ನಾರಾಯಣ ಸ್ವಾಮಿಗೆ ಏ ಧಿಕ್ಕಾರ, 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 ಧಿಕ್ಕಾರ. ಕೋಲಾರ ಜಿಲ್ಲೆ ಎಸ್ಕೇಪ್ ಸಹಾಯ ಮಾಡಿದಂತ ಲೋಕಲ್ ಬಿಜೆಪಿ ಲೀಡರ್ಗಳಿಗೆ, ನಂಗರಿ ಬಳಿ ಎಸ್ಕಾರ್ಟ್ ಕೊಟ್ಟ ಬಿಜೆಪಿ ಲೀಡರ್ಗಳಿಗೆ, ಅವರ ಸಪೋರ್ಟ್ ಮಾಡಿರ್ತಕ್ಕಂಥ ಬಿಜೆಪಿ ಲೀಡರ್ಗಳಿಗೆ ಏ ಧಿಕ್ಕಾರ, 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 ಧಿಕ್ಕಾರ.
ದಲಿತ ವಿರೋಧಿ ಮುನಿರತ್ನಂಗೆ, ದಲಿತ ವಿರೋಧಿ ಬಿಜೆಪಿ ಶಾಸಕ ಮುನಿರತ್ನಂಗೆ, ಒಕ್ಕಲಿಗ ವಿರೋಧಿ ಮುನಿರತ್ನಂಗೆ. ಸಮಾಜ ಈ ರಾಜ್ಯ ಕಂಡಂತಹ ಭ್ರಷ್ಟ ಬಿಜೆಪಿಯ ಒಬ್ಬ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಆರ್.ಆರ್. ಮುನಿರತ್ನಂ ನಾಯ್ಡು ರವರ ವಿರುದ್ಧವಾಗಿ ಆತನು ದಲಿತ ಸಮುದಾಯದ ಮಕ್ಕಳನ್ನ ವಲಯನ ಮಕ್ಕಳು ಅಂತೇಳಿ ಅವರು ಮಾತಾಡಿರ್ತಕ್ಕಂಥದ್ದು. ಇದರೊಟ್ಟಿಗೆ ಒಕ್ಕಲಿಗ ಹೆಣ್ಣು ಮಕ್ಕಳನ್ನ ತಂದು ನಿಮ್ಮ ಹೆಂಡತಿಯನ್ನ, ನಿಮ್ಮ ತಾಯಿಯನ್ನ ಮಲಗಿಸೋಕೆ ಕೇಳಿರ್ತಕ್ಕಂಥದ್ದು ಸಮಾಜದಲ್ಲಿ ಒಬ್ಬ ಶಾಸಕನಿಗೆ ಮಾಡಿರ್ತಕ್ಕಂಥ ಘೋರ ಅಪರಾಧ ಅಂತ ನಾನಾದರೂ ಭಾವಿಸ್ತೇನೆ. ಇಂಥ ನೀಚ ಈ ಮುನಿರತ್ನಂ ನಾಯ್ಡು, ಇವನು ರೌಡಿ ಇದ್ದ, ಕೊಡಗು ಕೃಷ್ಣದ ಒಬ್ಬ ರೌಡಿ ಇದ್ದ. ಆ ರೌಡಿ ಕೃಷ್ಣನ ತಮ್ಮ ಇವನೊಬ್ಬ ರೌಡಿ ಮುನಿರತ್ನ ಇವನು. ಬಂಧುಗಳೇ, ಇವತ್ತು RR ನಗರದಲ್ಲಿ ಆ ಸ್ಲಮ್ಗಳಲ್ಲಿ ಇವನು ದಂಧೆಯನ್ನು ಮಾಡ್ತಾ ಇವತ್ತು ಇಲ್ಲಿ ಅವ್ರ ತಾಯಿ ಜೊತೆಯಲ್ಲಿ ಇಡ್ಲಿ ಫುಟ್ಪಾತ್ ಅಲ್ಲಿ ಇಡ್ಲಿ ಮಾಡ್ತಿದ್ದಂತಹ ಇವತ್ತು ಮುನಿರತ್ನಂ ನಾಯ್ಡು ಇವತ್ತು ಸಾವಿರಾರು ಕೋಟಿ ಒಡೆಯಾಗಿದ್ದಾನೆ ಅಂದ್ರೆ ಅದು ಈ BBMP ಸದಸ್ಯನಾಗಿದ್ದಾಗ 1200 ಕೋಟಿ ಭ್ರಷ್ಟಾಚಾರ ಮಾಡಿ ಆ ಬೈಲುಗಳನ್ನ ಸುಟ್ಟಾಕಿರ್ತಕ್ಕಂಥ ಕೀರ್ತಿ ಇದ್ರೆ ಈ ಬಿಜೆಪಿ ಮುನಿರತ್ನಂ ನಾಯ್ಡು ಅವರಿಗೆ. ಇಷ್ಟೇ ಅಲ್ಲ ಬಂಧುಗಳೇ, ವೋಟರ್ ಐಡಿಗಳನ್ನ ಪ್ರಿಂಟ್ ಮಾಡಿ, ಈಗಾಗಲೇ ಅದ್ರ ಮೇಲೆ ಕೇಸ್ ಆಗಿದೆ. ಆ ವೋಟರ್ ಐಡಿಗಳನ್ನು ಪ್ರಿಂಟ್ ಮಾಡಿ ಪ್ರಜಾಭವನದ ಕಗ್ಗೊಲೆಯಲ್ಲಿ ಮಾಡತಕ್ಕಂಥವನು ಈ ಮುನಿರತ್ನಂ. ಇಷ್ಟೇ ಅಲ್ಲ, ಇದರ ಸಚಿವನಾಗಿದ್ದಾಗ KLED ಹಣ ಸುಮಾರು 250 ಕೋಟಿ ರೂಪಾಯಿಗಳನ್ನ ಇವತ್ತು ತಿಂದು ತೆಗಿರ್ತಕ್ಕಂಥ ಈ ಮುನಿರತ್ನಂ. ಕೋಲಾರ ಜಿಲ್ಲೆಗೆ ಉಸ್ತುವಾರಿ ಸಚಿವನಾಗಿದ್ದಾಗ ಈ ಎಲ್ಲಾ ಜಿಲ್ಲೆಗೆ ಅಭಿವೃದ್ಧಿಗೆ ಹಣ ಕೊಡ್ತೀನಿ ಅಂತೇಳಿ 1 ರೂಪಾಯಿ ಕೊಡದೆ ಎಲ್ಲವನ್ನು ತನ್ನ ಆ ಪಟಾಲಂ ಜೊತೆ ಹಂಚಿಕೊಂಡು ಇಡೀ ಲಂಚಗುಳಿತನವನ್ನು ಮಾಡಿರ್ತಕ್ಕಂಥವನು ಇವತ್ತು ಮುನಿರತ್ನಂ. ಇಂಥ ಮುನಿರತ್ನಂ BBMPಯಲ್ಲಿ ರಾತ್ರಿ ಹಗಲು ಬೆವರು ಸುರಿಸಿ ಚಳಿ ಮಳೆ ಅನ್ನದೆ ಇವತ್ತು ದುಡಿತಾ ಇರ್ತಕ್ಕಂಥ ಕಾರ್ಮಿಕರ ಕಸ ಸಾಗಿಸುವಂತ ಒಬ್ಬ ಕಾಂಟ್ರಾಕ್ಟರ್ ಕರೆದು ಪ್ರತಿ ತಿಂಗಳು 30 ಲಕ್ಷ ಕೊಡಬೇಕು ಅಂತೇಳಿ ಡಿಮ್ಯಾಂಡ್ ಮುಖಾಂತರ ಏ ಸೂಳೆ ಮಗನೇ ತಂದು ಸೆಟ್ಲ್ ಮಾಡೋ ಭಾಷೆಯನ್ನು ಕೂಡ ಬಳಸ್ತಾನೆ. ಏ ಮುನಿರತ್ನಂ ಅವರೇ, ಏ ರೌಡಿ ಮುನಿರತ್ನಂ, ಏ ಲೋಪರ್ ಮುನಿರತ್ನಂ, ಏ ಲಂಚಕೋರ ಮುನಿರತ್ನಂ, ಏ ಫ್ರಾಡ್ ಮುನಿರತ್ನಂ, ಇವತ್ತು ನೀನು ಕರ್ನಾಟಕ ರಾಜ್ಯದ ಭಾರತ ದೇಶದ ದಲಿತ ಸಮುದಾಯವನ್ನು ವಲಯ ಅಂತ ಮಾತಾಡ್ತೀಯಾ? ಏ ಮುನಿರತ್ನಂ, ನೀನು ಆ ದಲಿತ ಮತಗಳಿಂದ ಗೆದ್ದಿರ್ತಕ್ಕಂಥವನು. ಅದೇ ರೀತಿಯಾಗಿ ಒಕ್ಕಲಿಗ ಹೆಣ್ಣು ಮಕ್ಕಳನ್ನು ತಂದು ಮಲಗಿಸು ಅಂತ ಹೇಳ್ತೀಯಾ?
ನೀನು ಒಕ್ಕಲಿಗ ಜಾತಿಯನ್ನ ಕೀಳಕ್ ಕಾಣ್ತೀಯ? ಅವ್ರ ಹೆಣ್ಣು ಮಕ್ಕಳನ್ನ, ಅವ್ರ ಹೆಂಡತಿಯನ್ನ ತಂದಿಲ್ಲಿ ಮಲಗಿಸ್ಬೇಕಾ? ನೀನು ಒಬ್ಬ ಮನುಷ್ಯನ? ಇವತ್ತು ನಿನ್ನನ್ನು ಏನಿವತ್ತು ಜನ ಆಯ್ಕೆ ಮಾಡಿದರೆ ಅವ್ರು ತಿಳ್ಕೋಬೇಕು. ಇವತ್ತು ನಿನ್ನಿಂದ ಒಬ್ಬ ಲೋಪರನನ್ನ ಈ ದಲಿತ ಸಮಾಜದ ಮತ ತಗೊಂಡು ಅವರಿಂದ ಮತ ಪಡೆದು ಆ ಒಲಿ ನನ್ನ ಮಕ್ಕಳು ಅಂತೀಯ ನೀನು. ಇವತ್ತು ಬಿಜೆಪಿ ಇರ್ತಕ್ಕಂಥ ಎಲ್ಲ ದಲಿತರಿಗೆ, ಈ ಭಾಗದ ಮುಖಂಡರಿಗೆ ನರ ಸತ್ತೋಗಿದೆ. ಅವ್ರಿಗೆ ದಲಿತರು ಬೇಡ, ಹರಿಜನರು ಬೇಡ, ಒಕ್ಕಲಿಗರು ಬೇಡ, ಬಿಜೆಪಿ ಪಕ್ಷ ಹೂವ ಬೇಕು, ಹೂವ. ದೊಡ್ಡ ನರೇಂದ್ರ ಫೋಟೋ ಹಾಕೊಳ್ತೀರಿ. ಇವನು ಈ ಯಡಿಯೂರಪ್ಪನ ಮಗ ವಿಜಯೇಂದ್ರ. ಈ ಒಬ್ಬ ವಿಜಯೇಂದ್ರ ಇಷ್ಟು ತಪ್ಪು ಮಾಡಿರ್ತಕ್ಕಂಥ ವಿಜಯೇಂದ್ರ, ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಅಶೋಕ್ ಅವರು, ಟಿ ಟಿ ರವಿರವರು, ಶೆಟ್ಟಿ ನಾರಾಯಣ ಸ್ವಾಮಿ, ಚಲವಾದಿ ನಾರಾಯಣ ಸ್ವಾಮಿ, ಇವರೆಲ್ಲ ಕೂಡ ಇವತ್ತು ನೀವು ಈ ದಲಿತ ಜನಾಂಗವನ್ನ, ಈ ವಲಯರನ್ನ, ಒಕ್ಕಲಿಗರನ್ನ ಹೀನಾಮಾನವಾಗಿ ಬೈದಿರ್ತಕ್ಕಂಥ ಈ ಬಿಜೆಪಿ ಶಾಸಕ ಆಗಿರ್ತಕ್ಕಂಥ ಮುನಿರತ್ನ ನಾಯ್ಡು ಅವರು ಸಪೋರ್ಟ್ ಮಾಡ್ತಾ ಇದ್ದಾರೆ. ಇವತ್ತು ಈ ಭಾಗದಲ್ಲಿ ಬಿಜೆಪಿ ಇವತ್ತು ಒಕ್ಕಲಿಗರ, ದಲಿತರ ಮತವನ್ನು ಪಡೆದು ಶಾಸಕರಾಗಿದ್ದಂಥವರು, ಜಿಲ್ಲಾ ಪರಿಷತ್ ಸದಸ್ಯರಾಗಿದ್ದಂಥವರು ಇವತ್ತು ಈ ದಲಿತರ ಬಗ್ಗೆ, ಒಕ್ಕಲಿಗರ ಬಗ್ಗೆ ನಿಮ್ಮ ಕಳಕಳಿ ಎಲ್ರಿ ಹೋಯ್ತು? ಕೇವಲ ಚುನಾವಣೆ ಬಂದು ನಾಟಕ ಮಾಡ್ತೀರಾ? ನಿಮಗೆ ಜನರ ಬಗ್ಗೆ ವಿಶ್ವಾಸ ಇದ್ದಿದ್ದರೆ ಈ ಪಕ್ಷವನ್ನು ಬದಿಗಿಟ್ಟು ಇವತ್ತೇನು ಅವಮಾನ ಮಾಡಿದ್ದಾರೆ ದಲಿತರನ್ನ, ನಿಮ್ಮ ಬಿಜೆಪಿ ಒಬ್ಬ ಶಾಸಕ ದಲಿತರನ್ನ ಹೇಳ್ತಾನೆ, ಏ ಆ ನಮ್ಮ ಒಲಿ ಮನದಲ್ಲಿ ಯಾಕೆ ಹೋಗ್ತೀಯೋ ಅಂತ ಕೇಳ್ತಾನೆ. ಇದನ್ನ ಕೇಳಿಸ್ಕೊಂಡು ಕೂಡ ನೀವು ನರಸತ್ತವರಾಗಿದ್ದೀರಿ ಅಂದ್ರೆ ನಿಮಗೆ ಅಧಿಕಾರ ಬೇಕಷ್ಟೇ, ನಿಮಗೆ ದಲಿತರು ಬೇಡ, ಒಕ್ಕಲಿಗರು ಬೇಡ, ಈ ಹರಿಜನ ಗಿರಿಜನ ಇವ್ರ್ಯಾರು ನಿಮಗೆ ಬೇಡ.